ಹಾಯ್ ಸ್ನೇಹಿತರೆ, ನಮಸ್ಕಾರ. ಎಲ್ಲರಿಗೂ PRANAB ACADEMYಗೆ ಸ್ವಾಗತ. ನಾನಿಂದು ಇತಿಹಾಸಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆಗಳನ್ನು, ಅಂದರೆ ಹಿಂದೆ ನಡೆದಿರ್ತಕ್ಕಂಥ ಹಲವಾರು ಸ್ಪರ್ಧಾತ್ಮಕ ಯುಗಗಳಲ್ಲಿ ಪಿ ಎಸ್ ಐ ಆಗಿರ್ಬೋದು, ಪಿ ಸಿ ಆಗಿರ್ಬೋದು, ಎಫ್ ಡಿ ಸಿ ಆಗಿರ್ಬೋದು, ಎಸ್ ಡಿ ಆಗಿರ್ಬೋದು, ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಇತಿಹಾಸದ ಮೇಲೆ ಕೇಳಿರ್ತಕ್ಕಂಥ ಅತಿ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಈ ಸಂದರ್ಭದಲ್ಲಿ ನಾವು ಚರ್ಚಿಸೋಣ ಚರ್ಚಿಸೋಣ. ಮೊದಲನೇ ಉತ್ತರ, ಮೊದಲನೇ ಪ್ರಶ್ನೆ, ಅರ್ಥಶಾಸ್ತ್ರವನ್ನು ಕೌಟಿಲ್ಯನು ಡ್ಯಾಶ್ ಡ್ಯಾಶ್ ಭಾಷೆಯಲ್ಲಿ ಬರೆಯಲ್ಪಟ್ಟನು. ಅಂದ್ರೆ ಅರ್ಥಶಾಸ್ತ್ರವನ್ನು ಕೌಟಿಲ್ಯನು ಯಾವ ಭಾಷೆಯಲ್ಲಿ ಬರೆಯಲ್ಪಟ್ಟನು ಅನ್ನೋದು ಪ್ರಶ್ನೆ. ಮೊದಲನೇ ಉತ್ತರ ಪಾಲಿ, ಎರಡನೇದು ಸಂಸ್ಕೃತ, ಮೂರನೇದು ಹಿಂದಿ, ನಾಲ್ಕನೇದು ಪರ್ಷಿಯನ್. ಇದಕ್ಕೆ ಸರಿಯಾದ ಉತ್ತರ ಸಂಸ್ಕೃತ, ಆಪ್ಷನ್ ಟೂ ನಂಬರ್. ಅಂದರೆ ಸಂಸ್ಕೃತ ಭಾಷೆಯಲ್ಲಿ ಅರ್ಥಶಾಸ್ತ್ರವನ್ನು ಕೌಟಿಲ್ಯನು ಬರೆದನು. ಅದೇ ರೀತಿಯಾಗಿ ಎರಡನೇ ಪ್ರಶ್ನೆ, ಖಜುರಾಹೋ ದೇವಾಲಯಗಳನ್ನು ಡ್ಯಾಶ್ ನಿರ್ಮಿಸಿದವರು. ಅಂದರೆ ಖಜುರಾಹೋ ದೇವಾಲಯಗಳನ್ನು ಯಾವ ಮನೆತನದವರು ನಿರ್ಮಿಸಿದರು ಅನ್ನೋದು ಪ್ರಶ್ನೆ. ಮೊದಲನೇ ಉತ್ತರ ಚಾಂದೇಲರು, ಪಾಂಡ್ಯರು, ಸೇನರು, ಗಂಗರು. ಇದಕ್ಕೆ ಸರಿಯಾದ ಉತ್ತರ ಚಾಂದೇಲರು. ಚಾಂದೇಲರು ಅನ್ನುವರು ಖಜುರಾಹೋ ದೇವಾಲಯಗಳನ್ನು ನಿರ್ಮಿಸಿದರು. ಅದೇ ರೀತಿಯಾಗಿ ಮೂರನೇ ಪ್ರಶ್ನೆ, ಹರಪ್ಪ ನಗರವು ಡ್ಯಾಶ್ ನದಿಯ ದಡದಲ್ಲಿ ನಿರ್ಮಾಣವಾಗಿತ್ತು. ಯಾವ ನದಿಯ ದಡದಲ್ಲಿ ಹರಪ್ಪ ನಗರವು ನಿರ್ಮಾಣವಾಗಿತ್ತು ಅನ್ನುವುದು ಪ್ರಶ್ನೆ. ಮೊದಲನೆಯ ಉತ್ತರ ಸಿಂಧು, ಎರಡನೆಯದು ರಾವಿ, ಮೂರನೆಯದು ಗಂಗಾ, ನಾಲ್ಕನೇದು ನೈಲ್. ಇದಕ್ಕೆ ಸರಿಯಾದ ಉತ್ತರ ರಾವಿ. ರಾವಿ ನದಿಯ ದಡದ ಮೇಲೆ ಹರಪ್ಪ ನಗರವು ನಿರ್ಮಾಣವಾಗಿತ್ತು. ಅದೇ ರೀತಿಯಾಗಿ ನಾಲ್ಕನೇ ಪ್ರಶ್ನೆ, ಮೈಸೂರು ಮೈಸೂರು ವಿಶ್ವವಿದ್ಯಾಲಯವು ಡ್ಯಾಸರಲ್ಲಿ ಸ್ಥಾಪಿಸಲ್ಪಟ್ಟಿತು. ಮೈಸೂರು ವಿದ್ಯಾಲಯ ಎಷ್ಟರಲ್ಲಿ ಸ್ಥಾಪನೆ ಆಯಿತು ಅನ್ನೋದು ಪ್ರಶ್ನೆ. ಮೊದಲನೇ ಉತ್ತರ ಹತ್ತೊಂಬತ್ತು ನೂರ ಹದಿನಾರು ಕ್ರಿಸ್ತಕ, ಕ್ರಿಸ್ತಕ ಹತ್ತೊಂಬತ್ತು ನೂರ ಹತ್ತೊಂಬತ್ತು, ಕ್ರಿಸ್ತಕ ಹತ್ತೊಂಬತ್ತು ನೂರ ಇಪ್ಪತ್ತೆರಡು, ಕ್ರಿಸ್ತಕ ಹತ್ತೊಂಬತ್ತು ನೂರ ಮೂವತ್ತೈದು. ಇದಕ್ಕೆ ಸರಿಯಾದ ಉತ್ತರ ಕ್ರಿಸ್ತಶಕ ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಹದಿನಾರರಲ್ಲಿ ಮೈಸೂರು ವಿದ್ಯಾಲಯವು ಸ್ಥಾಪಿಸಲ್ಪಟ್ಟಿತು.
ಅದೇ ರೀತಿಯಾಗಿ ಕ್ರಿಸ್ತ ಶಕ ಆರುನೂರ ಆರರಲ್ಲಿ ಹರ್ಷ ಶಕ ಆರಂಭಿಸಿದವರು ಯಾರು? ಕ್ರಿಸ್ತ ಶಕ ಆರುನೂರಲ್ಲಿ ಹರ್ಷ ಶಕ ಆರಂಭಿಸಿದವರು ಯಾರು? ಮೊದಲನೇ ಉತ್ತರ ಕನಿಷ್ಕ, ಎರಡನೇದು ಅಶೋಕ, ಮೂರನೇದು ಹರ್ಷವರ್ಧನ, ನಾಲ್ಕನೇದು ಶ್ರೀಗುಪ್ತ. ಇದಕ್ಕೆ ಸರಿಯಾದ ಉತ್ತರ ಮೂರನೇದು ಹರ್ಷವರ್ಧನ. ಹರ್ಷವರ್ಧನ ಅರಸ ಆರುನೂರ ಆರರಲ್ಲಿ ಹರ್ಷಶಕವನ್ನು ಆರಂಭಿಸಿದನು. ಅದೇ ರೀತಿಯಾಗಿ ಆರನೇ ಪ್ರಶ್ನೆ, ವಿಶುದ್ಧ ಮಗ್ಗ ಎಂಬ ಗ್ರಂಥವು ಪಾಲಿ ಭಾಷೆಯಲ್ಲಿ ಇದ್ದ ಇದರ ಕರ್ತೃ ಯಾರು? ವಿಶುದ್ಧ ಎಂಬ ವಿಶುದ್ಧ ಮಗ್ಗ ಎಂಬ ಗ್ರಂಥವು ಅದು ಯಾವ ಭಾಷೆಯಲ್ಲಿದೆ? ಪಾಲಿ ಭಾಷೆಯಲ್ಲಿದೆ. ಈ ಪಾಲಿ ಭಾಷೆಯಲ್ಲಿ ಇರ್ತಕ್ಕಂಥ ವಿಶುದ್ಧ ಮಗ್ಗ ಒಂದು ಕೃತಿಯ ಕರ್ತೃ ಯಾರಂದ್ರೆ, ಮೊದಲನೇ ಪ್ರಶ್ನೆ ಆರ್ಯಭಟ್ಟ, ಎರಡನೇದ್ದು ವರಾಹಮಿಹಿರ, ಮೂರನೇದು ಬುದ್ಧಘೋಷ, ಐದನೇದ್ದು ಸಾರಿ ನಾಲ್ಕನೇದ್ದು ವಿಷ್ಣು ಶರ್ಮ. ಇದಕ್ಕೆ ಸರಿಯಾದ ಉತ್ತರ ಬುದ್ಧ ಘೋಷ. ಆನ್ಸರ್ ಮೂರನೇ ಆನ್ಸರ್. ಇದೆಲ್ಲರಿಗೂ ಗೊತ್ತಿರುವಂತಹ ಪ್ರಶ್ನೆ, ಅತಿ ಸರಳವಾಗಿರುವಂತಹ ಪ್ರಶ್ನೆ. ಏನದು ಪ್ರಶ್ನೆ? ಬೆಂಗಳೂರನ್ನು ಸ್ಥಾಪಿಸಿದ ಮಹಾಪುರುಷ ಯಾರು? ಬೆಂಗಳೂರನ್ನು ಸ್ಥಾಪಿಸಿದ ಮಹಾಪುರುಷ. ಮೊದಲನೇ ಉತ್ತರ ಸರ್ ಎಂ ವಿಶ್ವೇಶ್ವರಯ್ಯ, ಎರಡನೇದ್ದು ಉತ್ತರ ಲಾರ್ಡ್ ಬೆಂಟಿಕ್, ಮೂರನೇ ಉತ್ತರ ಕೆಂಪೇಗೌಡ, ನಾಲ್ಕನೇದು ಡಿ ದೇವರಾಜ್ ಅರಸ್. ಇದಕ್ಕೆ ಸರಿಯಾದ ಉತ್ತರ ಕೆಂಪೇಗೌಡ. ಬೆಂಗಳೂರನ್ನು ಸ್ಥಾಪಿಸಿದ ಮಹಾಪುರುಷ ಯಾರಂದ್ರೆ ಕೆಂಪೇಗೌಡ. ಅದೇ ರೀತಿಯಾಗಿ ಜಲಿಯನ್ ವಾಲಾಬಾಗ್ ದುರಂತಕ್ಕೆ ಕಾರಣನಾದ ಜನರಲ್ ಡಯರ್ ವಿರುದ್ಧ ಸೇಡು ತೀರಿಸಿಕೊಳ್ಳಲು ಇಂಗ್ಲೆಂಡ್ಗೆ ಹೋದ ಭಾರತದ ಸ್ವತಂತ್ರ ಯೋಧನ ಯಾರು? ಜಲಿಯನ್ ವಾಲಾಬಾಗ್ ದುರಂತಕ್ಕೆ ಕಾರಣನಾಗಿರ್ತಕ್ಕಂಥ ಜನರಲ್ ಡಯರ್ ವಿರುದ್ಧ ಸೇಡು ತೀರಿಸಿಕೊಳ್ಳೋದಕ್ಕೋಸ್ಕರ ಇಂಗ್ಲೆಂಡ್ ದೇಶಕ್ಕೆ ಭಾರತ ಒಬ್ಬ ಸ್ವತಂತ್ರ ಹೋರಾಟಗಾರ ಹೋಗಿರ್ತಾನ. ಅಂತ ಯಾರು ಅನ್ನೋದು ಪ್ರಶ್ನೆ. ಒಂದನೇ ಉತ್ತರ ಉಧಮ್ ಸಿಂಗ್, ಎರಡನೇದು ಸುಖದೇವ್, ಮೂರನೇದು ರಾಜಗುರು, ನಾಲ್ಕನೇದು ಭಗತ್ ಸಿಂಗ್. ಇದಕ್ಕೆ ಸರಿಯಾದ ಉತ್ತರ ಉಧಮ್ ಸಿಂಗ್. ಆನ್ಸರ್ ಎ ಸರಿಯಾದ ಉತ್ತರ.
ಅದೇ ರೀತಿಯಾಗಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಸಂಪೂರ್ಣ ಸ್ವತಂತ್ರ ಠರಾವು ಸ್ವತಂತ್ರದ ಠರಾವು ಸ್ಥಳ ಸ್ಥಳ ಯಾವುದು? ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಸಂಪೂರ್ಣ ಸ್ವಾತಂತ್ರ್ಯದ ಠರಾವು. Option A Lahore, option B Delhi, option C Surat, option D Bombay. ಇದಕ್ಕೆ ಸರಿಯಾದ ಉತ್ತರ ಲಾಹೋರ್. ತಾಳಿಕೋಟಿ ಕದನದಿಂದ ಈ ಸಾಮ್ರಾಜ್ಯ ಪತನವಾಯಿತು. ತಾಳಿಕೋಟಿ ಕದನದಿಂದ ಈ ಸಾಮ್ರಾಜ್ಯವು ಪತನವಾಯಿತು ಅನ್ನೋದು ಪ್ರಶ್ನೆ. ಆಪ್ಷನ್ ಎ ಮೊಘಲ್ ಸಾಮ್ರಾಜ್ಯ, option B Maurya, option C Vijayanagara, option D Chalukya. ಇದಕ್ಕೆ ಸರಿಯಾದ ಉತ್ತರ option C Vijayanagara. Option option C Vijayanagara. ಅದೇ ರೀತಿ ಹನ್ನೊಂದನೇ ಪ್ರಶ್ನೆ, ಗಾಂಧೀಜಿ ಪ್ರಾರಂಭಿಸಿದ ಪ್ರಥಮ ಸತ್ಯಾಗ್ರಹ ಸ್ಥಳ. ಗಾಂಧೀಜಿ ಪ್ರಾರಂಭಿಸಿರ್ತಕ್ಕಂಥ ಪ್ರಥಮ ಸತ್ಯಾಗ್ರಹ ಸ್ಥಳ ಯಾವುದು ಅನ್ನೋದು ಪ್ರಶ್ನೆ. Option A D, option B Baroda, option C Bardoli, option D Champaran. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಚಂಪಾರಣ್ಯ. ಹನ್ನೆರಡನೇ ಪ್ರಶ್ನೆ, ಅಮೆರಿಕ ಎರಡನೇ ಮಹಾಯುದ್ಧದ ಸಮಯದಲ್ಲಿ ಬಾಂಬ್ ಹಾಕಿದ ಪ್ರದೇಶ. ಅಮೆರಿಕ ಎರಡನೇ ಮಹಾಯುದ್ಧ ನಡೆದಿರ್ತಕ್ಕಂಥ ಸಮಯದಲ್ಲಿ ಬಾಂಬ್ ಹಾಕಿದ ಪ್ರದೇಶ. Option A Rangoon, option B Beijing, option C Hiroshima, option D Tokyo. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ. ಅದೇ ರೀತಿಯಾಗಿ ಹದಿಮೂರನೇ ಪ್ರಶ್ನೆ, ಬಂಗಾಳದ ವಿಭಜನೆ ಆದ ವರ್ಷ. ಬಂಗಾಳ ವಿಭಜನೆ ಆಗಿರ್ತಕ್ಕಂಥ ವರ್ಷ ಯಾವುದು? ಆಪ್ಷನ್ ನಂಬರ್ ಎ ಹತ್ತೊಂಬತ್ ನೂರ ನಾಲ್ಕು, ಆಪ್ಷನ್ ನಂಬರ್ ಬಿ ಹತ್ತೊಂಬತ್ ನೂರ ಆರು, ಆಪ್ಷನ್ ನಂಬರ್ ಸಿ ಹತ್ತೊಂಬತ್ ನೂರ ಐದು, ಆಪ್ಷನ್ ನಂಬರ್ ಡಿ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಹತ್ತೊಂಬತ್ ನೂರ ಐದರಲ್ಲಿ.
ಅದೇ ರೀತಿಯಾಗಿ ಭಾರತದ ಭಾರತದ ನೆಪೋಲಿಯನ್ ಬಿರುದಾಂಕಿತ ದೊರೆ, ಭಾರತ ನೆಪೋಲಿಯನ್ ಅಂತೇಳಿ ಯಾವ ಅರಸನಿಗೆ ಕರೆಯುತ್ತಾರೆ? ಭಾರತದ ನೆಪೋಲಿಯನ್ ಅಂತ ಯಾರಿಗೆ ಕರೀತಾರೆ? Option A Chandragupta, option B Chandragupta Maurya, option C sorry option C Samudragupta Samudragupta option D Ashok. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಸಮುದ್ರಗುಪ್ತ. ಸಮುದ್ರಗುಪ್ತನಿಗೆ ಭಾರತದ ನೆಪೋಲಿಯನ್ ಅಂತೇಳಿ ಕರೀತಾರೆ. ಅದೇ ರೀತಿಯಾಗಿ ಹದಿನೈದನೆಯ ಪ್ರಶ್ನೆ, ವಿಕ್ರಮಾದಿತ್ಯನೆಂಬ ಬಿರುದು ಯಾರಿಗಿದೆ? ಅಂದ್ರೆ ವಿಕ್ರಮಾದಿತ್ಯನೆಂಬ ಬಿರುದು ಯಾರಿಗಿದೆ? ಫಸ್ಟ್ ಅವರ ಆಪ್ಷನ್ ಎ ಸಮುದ್ರಗುಪ್ತನಿಗಿತ್ತು, ಆಪ್ಷನ್ ಬಿ ಅಶೋಕನಿಗಿತ್ತು, ಆಪ್ಷನ್ ಸಿ ಸಮುದ್ರಗುಪ್ತನಿಗಿತ್ತು, ಆಪ್ಷನ್ ಡಿ ಕಾನಿಷ್ಕನಿಗಿತ್ತು. ಇದಕ್ಕೆ ಸರಿಯಾದ ಉತ್ತರ ವಿಕ್ರಮಾದಿತ್ಯನೆಂಬ ಬಿರುದು ಇರತಕ್ಕಂಥದ್ದು ಸಾರಿ ಇದಕ್ಕೆ ಸರಿಯಾದ ಉತ್ತರ ಎರಡನೇ ಚಂದ್ರಗುಪ್ತ. ಎರಡನೇ ಎರಡನೇ ಚಂದ್ರಗುಪ್ತನಿಗಿತ್ತು. ವಿಕ್ರಮಾದಿತ್ಯನ ಬಿರುದು ಯಾರಿಗಿತ್ತಂದ್ರೆ ಎರಡನೇ ಚಂದ್ರಗುಪ್ತನಿಗಿತ್ತು. ಅದೇ ರೀತಿಯಾಗಿ ಈಸ್ಟ್ ಇಂಡಿಯಾ ಕಂಪನಿ ಭಾರತಕ್ಕೆ ಬಂದಾಗ ಇದ್ದ ಮೊಘಲ ದೊರೆ, ಈಸ್ಟ್ ಇಂಡಿಯಾ ಕಂಪನಿ ಭಾರತಕ್ಕೆ ಬಂದಾಗ ಮೊಘಲ್ ದೊರೆ ಯಾರಾಗಿದ್ರು? ಒಂದನೇ ಪ್ರಶ್ನೆ ಜಹಾಂಗೀರ್, ಸರ್ ಒಂದನೇ first option Jahangir, option B Humayun, option C Akbar, option D Aurangzeb. ಇದಕ್ಕೆ ಸರಿಯಾದ ಉತ್ತರ option A Jahangir. East India Company ಭಾರತಕ್ಕೆ ಬಂದಂತ ಸಮಯದಲ್ಲಿ ಮೊಘಲ್ ದೊರೆ ಯಾರಾಗಿರ್ತಾರೆ ಅಂದ್ರೆ ಜಹಾಂಗೀರನಾಗಿರ್ತಾನೆ. ಸಿಂಧೂ ನಾಗರಿಕತೆಯ ಬಂದರು ಪಟ್ಟಣ, ಸಿಂಧೂ ನಾಗರಿಕತೆಯ ಬಂದರು ಪಟ್ಟಣ. Option number A Mohenjodaro, option number B Kalibangan, option number C Ropar, option number D Lothal. ಇದಕ್ಕೆ ಸರಿಯಾದ ಉತ್ತರ ಲೋಥಲ್, ಆಪ್ಷನ್ ನಂಬರ್ ಡಿ ಸರಿಯಾದ ಆನ್ಸರ್.
ಅದೇ ರೀತಿಯಾಗಿ ದಿನ್ ಇಲಾಹಿಯನ್ನು ಸ್ಥಾಪಿಸಿದವರು ಯಾರು? ದಿನ್ ಇಲಾಹಿಯನ್ನು ಸ್ಥಾಪಿಸಿದವರು ಯಾರು? Option number A Aurangzeb, option number B Akbar, option number C Babur, option number D Humayun. ಇದಕ್ಕೆ ಸರಿಯಾದ ಉತ್ತರ ಅಕ್ಬರ್, ಆಪ್ಷನ್ ನಂಬರ್ ಬಿ. ಅದೇ ರೀತಿಯಾಗಿ ಹತ್ತೊಂಬತ್ತನೇ ಪ್ರಶ್ನೆ, ಬುದ್ಧ ಪ್ರಥಮ ಪ್ರವಚನ ನೀಡಿದ ಸ್ಥಳ. ಬುದ್ಧ ಫಸ್ಟಿಗೆ ಪ್ರವಚನ ನೀಡಿರ್ತಕ್ಕಂಥ ಸ್ಥಳ ಯಾವುದು? ಒಂದನೇದ್ದು ಆಪ್ಷನ್ ಸಾಂಚಿ, ಎರಡನೇದ್ದು ಲುಂಬಿನಿ, ಮೂರನೇದ್ದು ಗಯಾ, ನಾಲ್ಕು ಸಾರನಾಥ. ಅಂದ್ರೆ ಅದಕ್ಕೆ ಸರಿಯಾದ ಉತ್ತರ ಸಾರನಾಥದಲ್ಲಿ ಬುದ್ಧ ಪ್ರಥಮ ಪ್ರವಚನ ನೀಡಿದನು. ಆಪ್ಷನ್ ನಂಬರ್ ಡಿ. ಅದೇ ರೀತಿಯಾಗಿ ಹದಿನೆಂಟುನೂರ ತೊಂಬತ್ ಮೂರರಲ್ಲಿ ಚಿಕಾಗೋನಲ್ಲಿ ನಡೆದ ಸರ್ವಧರ್ಮ ಸಮ್ಮೇಳನದಲ್ಲಿ ಭಾರತವನ್ನು ಪ್ರತಿನಿಧಿಸಿದವರು. ಹದಿನೆಂಟುನೂರ ತೊಂಬತ್ ಮೂರರಲ್ಲಿ ಚಿಕಾಗೋದಲ್ಲಿ ಸರ್ವಧರ್ಮ ಸಮ್ಮೇಳನದಲ್ಲಿ ಭಾರತದಿಂದ ಪ್ರತಿನಿಧಿಸಿದವರು ಯಾರು? ಭಾರತದಿಂದ ಹೋದವರು ಯಾರು ಅಂದ್ರೆ ಇದಕ್ಕೆ ಫಸ್ಟ್ ಆಪ್ಷನ್ ದಾದಾಬಾಯಿ ನವರೋಜಿ, ಎರಡನೇದು ಸ್ವಾಮಿ ವಿವೇಕಾನಂದ, ಮೂರನೇದು ರಾಮಕೃಷ್ಣ ಪರಮಹಂಸ, ನಾಲ್ಕನೇದು ಸ್ವಾಮಿ ದಯಾನಂದರು. ಇದಕ್ಕೆ ಸರಿಯಾದ ಉತ್ತರ ಸ್ವಾಮಿ ವಿವೇಕಾನಂದರು, ಆಪ್ಷನ್ ನಂಬರ್ ಡಿ ಸರಿಯಾದ ಉತ್ತರ. ಅದೇ ರೀತಿಯಾಗಿ ಇಪ್ಪತ್ತೊಂದನೇ ಪ್ರಶ್ನೆ, ದೆಹಲಿಯಲ್ಲಿ ಮೊಟ್ಟ ಮೊದಲ ಮಹಿಳಾ ಸಾಮ್ರಾಜ್ಞಿ ಪ್ರಶ್ನೆ. ದೆಹಲಿಯಲ್ಲಿ ದೆಹಲಿಯ ಮೊಟ್ಟ ಮೊದಲ ಮಹಿಳಾ ಸಾಮ್ರಾಜ್ಞಿ ಯಾರು? ಇದಕ್ಕೆ first option Noorjahan, Mumtaz Mahal, next Razia Sultan, Hamida Banu Begum. ಇದಕ್ಕೆ ಸರಿಯಾದ ಉತ್ತರ ರಜಿಯಾ ಸುಲ್ತಾನ್. ಅಂದ್ರೆ ಇದಕ್ಕೆ ಆನ್ಸರ್ ಸಿ, ಸರಿಯಾದ ಉತ್ತರ ಸಿ. ದೆಹಲಿಯನ್ನು ಮೊಟ್ಟ ಮೊದಲ ಮಹಿಳಾ ಸಾಮ್ರಾಜ್ಞ ಅಂದ್ರೆ ರಜಿಯಾ ಸುಲ್ತಾನ್. ಅದೇ ರೀತಿ ಇಪ್ಪತ್ತೆರಡನೇ ಪ್ರಶ್ನೆ, ಕೃಷ್ಣ ದೇವರಾಯನಿಂದ ರಚಿತವಾದ ಅಮುಕ್ತ ಮೌಲ್ಯ ಗ್ರಂಥದ ಭಾಷೆ. ಅಂದ್ರೆ ಕೃಷ್ಣದೇವರಾಯ ಅಮುಕ್ತ ಮೌಲ್ಯ ಗ್ರಂಥ ಬರೀತಾನೆ, ಆ ಗ್ರಂಥ ಯಾವ ಭಾಷೆಯಲ್ಲಿ ರಚಿತವಾಗಿದೆ ಅನ್ನೋದು ಪ್ರಶ್ನೆ. First option Kannada, option B Telugu, option C Tamil, option D Sanskrit. ಇದಕ್ಕೆ ಸರಿಯಾದ ಉತ್ತರ ತೆಲುಗು, ಆಪ್ಷನ್ ನಂಬರ್ ಬಿ.
ಇದಕ್ಕೆ ಆಪ್ಷನ್ ನಂಬರ್ ಬಿ ತೆಲುಗು ಭಾಷೆಯಲ್ಲಿ ಅಮುಕ್ತಮಾಲ್ಯದ ಎಂಬ ಗ್ರಂಥ ರಚನೆ ಆಯಿತು. ನಂತರ ಇಪ್ಪತ್ಮೂರನೇ ಪ್ರಶ್ನೆ ಇಪ್ಪತ್ಮೂರನೇ ಪ್ರಶ್ನೆ ಗ್ರಾಮ ಸ್ವರಾಜ್ಯ ಗ್ರಾಮ ಸ್ವರಾಜ್ಯ ಎಂಬ ವಿಚಾರವನ್ನು ಪ್ರತಿಪಾದಿಸಿದವರು ಗ್ರಾಮ ಸ್ವರಾಜ್ಯ ಎಂಬ ವಿಚಾರವನ್ನು ಪ್ರತಿಪಾದಿಸಿದವರು ಯಾರು ಅನ್ನೋದು ಪ್ರಶ್ನೆ. Option number A Mahatma Gandhi, option number B Ashok Mehta, option number C Bharat Yojana Aayog, option number D doctor B R Ambedkar. ಇದಕ್ಕೆ ಸರಿಯಾದ ಉತ್ತರ option number A Mahatma Gandhiji. ಅತಿ ಸರಳವಾಗಿರ್ತಕ್ಕಂಥ ಪ್ರಶ್ನೆ, ಇದೆಲ್ಲರಿಗೂ ಗೊತ್ತಿರುವಂತಹ ಪ್ರಶ್ನೆ ಇರಬಹುದು ಅಂತ ಅನ್ಕೊಂಡಿದ್ದೀನಿ. ಶಿವಾಜಿ ಜನಿಸಿದ ಸ್ಥಳ ಶಿವಾಜಿ ಜನಿಸಿದ ಸ್ಥಳ ಯಾವುದು? ಎಲ್ಲಿ ಜನಿಸಿದ Shivaji? Option number A Amara Kote, option B Shivneri Durga, option C Raigad, option D Bundelkhand. ಅದಕ್ಕೆ ಸರಿಯಾದ ಉತ್ತರ Shivneri Durga, option number B. ಇದನ್ನು ಕೂಡ ಎಲ್ಲರಿಗೂ ಗೊತ್ತಿರುವಂತಹ ಪ್ರಶ್ನೆ. ಮಹಾತ್ಮ ಗಾಂಧಿ ಹುಟ್ಟಿದ ವರ್ಷ, ಮಹಾತ್ಮ ಗಾಂಧಿ ಹುಟ್ಟಿರ್ತಕ್ಕಂಥ ವರ್ಷ. ಆಪ್ಷನ್ ನಂಬರ್ ಎ ಹದಿನೆಂಟುನೂರು, ಆಪ್ಷನ್ ನಂಬರ್ ಬಿ ಹತ್ತೊಂಬತ್ ನೂರು, ಆಪ್ಷನ್ ಸಿ ಹದಿನೆಂಟುನೂರ ಎಂಬತ್ತೊಂಬತ್ತು, ಆಪ್ಷನ್ ಡಿ ಹದಿನೆಂಟುನೂರ ಅರವತ್ತೊಂಬತ್ತು. ಇದಕ್ಕೆ ಸರಿಯಾದ ಉತ್ತರ ಹದಿನೆಂಟುನೂರ ಅರವತ್ತೊಂಬತ್ತು, ಆಪ್ಷನ್ ನಂಬರ್ ಡಿ ಸರಿಯಾದ ಉತ್ತರ. ಅದೇ ರೀತಿಯಾಗಿ ಇಪ್ಪತ್ತಾರನೇ ಪ್ರಶ್ನೆ, ಭಾರತೀಯ ನಾಗರಿಕ ಸೇವೆಗೆ ಆಯ್ಕೆಯಾದ ಪ್ರಥಮ ಭಾರತೀಯ ಯಾರು? ಭಾರತೀಯ ನಾಗರಿಕ ಸೇವೆಗೆ ಆಯ್ಕೆಯಾಗಿರ್ತಕ್ಕಂಥ ಪ್ರಥಮ ಭಾರತೀಯ ಯಾರು? Option number A Surendranath Banerjee, option number C C C Desai, option number C Subhash Chandra Bose, option number D Satyendranath Tagore. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಸತ್ಯೇಂದ್ರನಾಥ್ ಟ್ಯಾಗೋರ್.
ಅದೇ ರೀತಿಯಾಗಿ ಇಪ್ಪತ್ತೇಳನೇ ಪ್ರಶ್ನೆ, ಇಮ್ಮಡಿ ಪುಲಿಕೇಶಿಯ ಆಸ್ಥಾನಕ್ಕೆ ಭೇಟಿ ಇತ್ತ ಚೀನಿ ಯಾತ್ರಿಕ ಯಾರು? ಇಮ್ಮಡಿ ಪುಲಿಕೇಶಿಯ ಆಸ್ಥಾನಕ್ಕೆ ಭೇಟಿ ನೀಡಿರ್ತಕ್ಕಂಥ ಚೀನಿ ಯಾತ್ರಿಕ ಯಾರು? Option number A Megasthenes, option number B Itsing, option number C Hiuen Tsang, option number D Fahien. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ option number C Hiuen Tsang. ಇಪ್ಪತ್ತೆಂಟನೇ ಪ್ರಶ್ನೆ, ಭಾರತದ ಈ ಕ್ರಾಂತಿಕಾರನ್ನು ಉಪವಾಸ ಸತ್ಯಾಗ್ರಹದಿಂದ ಜೈಲಿನಲ್ಲಿ ಮರಣ ಹೊಂದಿದನು. ಉಪವಾಸ ಉಪವಾಸದಿಂದ ಜೈಲಿನಲ್ಲಿ ಮರಣ ಹೊಂದಿರತಕ್ಕಂಥ ಭಾರತ ಕ್ರಾಂತಿಕಾರಿ ಯಾರನ್ನೋದು ಪ್ರಶ್ನೆ. Option number A Rajguru, option number B Bhagat Singh, option number C Sukhdev, option number D Jatin Das. ಇದಕ್ಕೆ ಸರಿಯಾದ ಉತ್ತರ option number D Jatin Das. ಇಪ್ಪತ್ತೊಂಬ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಐದರಲ್ಲಿ ಮೈಸೂರಿನ ಸುಲ್ತಾನವಾದ ವರ್ಷ. ಐದರಲ್ಲಿ ಮೈಸೂರಿನ ಮೈಸೂರಿನ ಸುಲ್ತಾನವಾಗಿರ್ತಕ್ಕಂಥ ವರ್ಷ ಯಾವಾಗ? ಆಪ್ಷನ್ ನಂಬರ್ ಎ ಹದಿನೇಳುನೂರ ಅರವತ್ತೆರಡು, ಆಪ್ಷನ್ ಬಿ ಹದಿನೇಳುನೂರ ಅರವತ್ತು, ಆಪ್ಷನ್ ಸಿ ಹದಿನೇಳುನೂರ ಐವತ್ತಾರು, ಆಪ್ಷನ್ ಡಿ ಹದಿನೇಳುನೂರ ನಲವತ್ತೆಂಟು. ಇದಕ್ಕೆ ಸರಿಯಾದ ಉತ್ತರ ಹದಿನೇಳುನೂರ ಅರವತ್ತೆರಡು, ಆಪ್ಷನ್ ನಂಬರ್ ಎ. ಅದೇ ರೀತಿಯಾಗಿ ಈಸ್ಟ್ ಇಂಡಿಯಾ ಕಂಪನಿಯ ಮೂಲ ಗುರಿ ಏನು? ಈಸ್ಟ್ ಇಂಡಿಯಾ ಕಂಪನಿಯ ಮೂಲ ಗುರಿ ಏನಾಗಿತ್ತು? ಆಪ್ಷನ್ ನಂಬರ್ ಎ ವಸಾಹತು ಸ್ಥಾಪನೆ, ಆಪ್ಷನ್ ಬಿ ವ್ಯಾಪಾರ, ಆಪ್ಷನ್ ಸಿ ಕಚ್ಚಾ ವಸ್ತುಗಳ ದೋಚುವಿಕೆ, ಆಪ್ಷನ್ ನಂಬರ್ ಡಿ ತನ್ನ ವಸ್ತುಗಳಿಗೆ ಮಾರುಕಟ್ಟೆ ಪಡೆಯುವುದು. ಆಪ್ಷನ್ ನಂಬರ್ ಎ ವಸಾಹತು ಸ್ಥಾಪನೆ, ಆಪ್ಷನ್ ಬಿ ವ್ಯಾಪಾರ, ಆಪ್ಷನ್ ಸಿ ಕಚ್ಚಾ ವಸ್ತುಗಳಿಗೆ ದೋಚುವಿಕೆ, ತನ್ನ ವಸ್ತುಗಳಿಗೆ ಮಾರುಕಟ್ಟೆ ಪಡೆಯುವುದು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ. Thank you, ಧನ್ಯವಾದಗಳು.